netravati ಸ್ನಾನಘಟ್ಟದ ಬಳಿ ಡಿಐಜಿ ಅನುಚೇತ್ ಅವರು ಆಗಮಿಸಿದ್ದಾರೆ. ಪಾಯಿಂಟ್ ನಂಬರ್ 1ರ ಸ್ಥಳಕ್ಕೆ ತೆರಳಿದ್ದಾರೆ ಅನುಚೇತ್ ಅವರು. 13 ಪಾಯಿಂಟ್ಗಳನ್ನ ಮಾಡಲಾಗಿದೆ. ಅದರಲ್ಲಿ ಮೊದಲ ಪಾಯಿಂಟ್ ಇಂದ ಅಗೆಯುವ ಪ್ರಕ್ರಿಯೆ ಶುರುವಾಗಿದೆ. ಆ ಜಾಗಕ್ಕೆ ಈಗ ಅನುಚೇತ್ ಅವರು ಆಗಮಿಸಿರೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದನೇ ಪಾಯಿಂಟ್ ಕಂಪ್ಲೀಟ್ ಆಗೋ ಸಾಧ್ಯತೆ ಇದೆ. SP Jitendra ಅವರ ನೇತೃತ್ವದಲ್ಲಿ ಸಮಾಧಿ ಅಗೆಯುವಂತ ಕಾರ್ಯ ಶುರುವಾಗಿದೆ. ಬೆಳಗ್ಗೆಯಿಂದಾನೂ ಕೂಡ ರಾಜ್ಯದ ಜನರು ಅಷ್ಟೇ ಅಲ್ಲ, ದೇಶದಾದ್ಯಂತ ಕೂಡ ಜನರ ಚಿತ್ತ ಬೆಳ್ತಂಗಡಿಯತ್ತ ನೆಟ್ಟಿದೆ. ಕಾರಣ ಶವಗಳು ಸಿಗಬಹುದೇನೋ ಅಂತ. ಡಿಐಜಿ ಅನುಚೇತ್ಗೆ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ ದಯಾಮ ಅವರು. ಈಗಾಗಲೇ SIT team ಮತ್ತೆ ಗುತ್ತಿಗೆದಾರರಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಅವರೆಲ್ಲ ಕೂಡ ಹಾರೆ ಪಿಕಾಸಿ ಗುದ್ಲಿ ಹಿಡ್ಕೊಂಡು ಅಗೆಯುವಂತ ಪ್ರೊಸೀಜರ್ ಶುರು ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಈಗ ಅನುಚೇತ್ ಅವರು ಕೂಡ ಮೊದಲ ಪಾಯಿಂಟ್ ಜಾಗಕ್ಕೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಗೆಯುವ ಪ್ರಕ್ರಿಯೆ ಮುಗಿಬಹುದು ಎನ್ನಲಾಗ್ತಾ ಇದೆ. 4 ಅಡಿ ಅಗ್ದಿದ್ದಾರೆ, ಇನ್ನೂ ಕೂಡ ಯಾವುದೇ ಮೃತದೇಹ ಸಿಕ್ಕಿಲ್ಲ. ಬಟ್ ಅಲ್ಲಿ ನೀರಿನ ಒರೆತಾ ಇರೋದ್ರಿಂದ ಅಡಚಣೆ ಉಂಟಾಗ್ತಾ ಇದೆ. ಇನ್ನೊಂದು 2 ಅಡಿ ಅಗಿಬೇಕಿದೆ. ಅಲ್ಲಿ ಶವ ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ, ಅದನ್ನ ನೋಡ್ಬೇಕಾಗಿದೆ. ಈ 13 ಜಾಗಗಳಲ್ಲಿ ಒಂದು ಶವ ಸಿಕ್ಕರೂ ಕೂಡ ಈ ಕೇಸ್ಗೆ ಬಹುದೊಡ್ಡ ಲೀಡ್ ಸಿಗುತ್ತೆ. ಆ ನಿಟ್ಟಿನಲ್ಲಿ SIT ಅಧಿಕಾರಿಗಳಿರ್ಬೋದು, ಈ ಒಂದು ತಂಡದ ನೇತೃತ್ವ ವಹಿಸಿರುವಂಥವರಿರ್ಬೋದು, ಪ್ರತಿಯೊಬ್ಬರೂ ಕೂಡ ಬಹಳ ಕುತೂಹಲದಿಂದ ಮುತುವರ್ಜಿ ವಹಿಸಿಕೊಂಡು ತನಿಖೆಯ ಕಾರ್ಯ ಮುಂದುವರೆದಿದೆ. ಸದ್ಯ ಆ ಸ್ಥಳಗಳಲ್ಲಿ ಅಗೆಯುವಂಥ ಪ್ರಕ್ರಿಯೆ ನಿಂತಿಲ್ಲ, ಕಂಟಿನ್ಯೂ ಆಗಿದೆ. ಬಟ್ ನೀರಿನ ಒರೆತದಿಂದಾಗಿ ಈ ರೀತಿ ಅಡಚಣೆ ಉಂಟಾಗ್ತಾ ಇದೆ. ಮೃತದೇಹ ಸಿಕ್ಕರೆ ಸಾಕು, ಅಸ್ಥಿಪಂಜರ ಸಿಕ್ಕರೆ ಸಾಕು, ಆಗ ಅನಾಮಿಕ ಕೊಟ್ಟಿರುವಂಥ ದೂರು, ಆರೋಪಗಳು ಅದೆಲ್ಲದಕ್ಕೂ ಕೂಡ ಒಂದು ಪ್ರೂಫ್ ಸಿಕ್ಕಂತಾಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. SP Jitendra ಅವರ ನೇತೃತ್ವದಲ್ಲಿ ಸಮಾಧಿ ಅಗೆಯುವಂಥ ಪ್ರಕ್ರಿಯೆ ಶುರುವಾಗಿದೆ. ಯಾವುದೇ ಗೌರವಗಳಿಲ್ಲದೆ, ಸಾಮಾನ್ಯ ಕನಿಷ್ಠ ಗೌರವಗಳು ಸಿಗದೆ ಅನೇಕ ಹೆಣಗಳನ್ನು ಹೂಳಲಾಗಿದೆ ಅನ್ನೋದು ಅನಾಮಿಕ ದೂರುದಾರನ ಆರೋಪ. ಆ ಆರೋಪವನ್ನು ಸಾಬೀತುಪಡಿಸೋದಕ್ಕೆ ಶವ ಸಿಗ್ಬೇಕಿದೆ, ಅಸ್ಥಿಪಂಜರ ಸಿಗ್ಬೇಕಿದೆ. ಅವು ಯಾವ ಕಂಡೀಷನ್ನಲ್ಲಿ ಇರ್ತಾವೆ ಅದೆಲ್ಲವೂ ಕೂಡ ಸಿಕ್ಕ ನಂತರ ಗೊತ್ತಾಗಬೇಕು. ಇಲ್ಲಿವರೆಗೂ 4 ಅಡಿ, ಮೊದಲನೇ ಪಾಯಿಂಟ್ನಲ್ಲಿ 4 ಅಡಿ ಅಗ್ದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮೃತದೇಹ ಅಥವಾ ಶವ ಅಸ್ಥಿಪಂಜರ ಸಿಕ್ಕಿಲ್ಲ. ಅಲ್ಲಿ ಪದೇ ಪದೇ ನೀರು ಬಂದು ತುಂಬಿಕೊಳ್ತಾ ಇರೋದ್ರಿಂದ ಸಾಕಷ್ಟು ಸಮಯ ವಿಳಂಬ ಆಗ್ತಾ ಇದೆ, ಅಡಚಣೆ ಆಗ್ತಾ ಇದೆ. ನೋಡೋಣ, ಇನ್ನೂ ಒಂದೆರಡು ಅಡಿ ಅಗಿಬೇಕಾಗುತ್ತೆ. ಆ ಮೊದಲ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಅಥವಾ ಆ ಒಂದು ಕಳೆಬರ ಸಿಗುತ್ತಾ ಅಂತ, ಎಷ್ಟಾಗಿ, ಯಾವ ರೀತಿಯಾಗಿ, ಯಾವ ಸ್ಥಿತಿಯಲ್ಲಿ ಸಿಗುತ್ತೆ, ಅದೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದನೇ ಪಾಯಿಂಟ್ ಅಗೆಯುವಂಥ ಪ್ರಕ್ರಿಯೆ ಅಥವಾ ಉತ್ಖನನ ಪ್ರೊಸೀಜರ್ ಏನಿದೆ ಮುಗಿಯುವಂಥ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. dharmasthala ಗ್ರಾಮದ ಬೆಳ್ತಂಗಡಿಯಲ್ಲಿ ಅರಣ್ಯ ಪ್ರದೇಶದ ಒಳಗಡೆ ಹಾಗೂ ಆ ಸುತ್ತಮುತ್ತ ವ್ಯಾಪ್ತಿಯಲ್ಲಿ 13 ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ. ಆ 13 ಪಾಯಿಂಟ್ಗಳಲ್ಲಿ ಮೊದಲನೇ ಪಾಯಿಂಟ್ನಲ್ಲೇ ಇನ್ನೂ ಕೂಡ ಅಗೆಯುವ ಪ್ರಕ್ರಿಯೆ ಮುಗ್ದಿಲ್ಲ. ಕಾರಣ ಸ್ನಾನಘಟ್ಟ ಪ್ರದೇಶ ಅದು, ನೀರಿನ ಒರೆತಾ ಇರುತ್ತೆ, ಜೌಗು ಪದೇ ಪದೇ ನೀರು ಬರ್ತಾ ಇರುತ್ತೆ. ಹಾಗಾಗಿ ಅಗೆಯುವಂಥ ಪ್ರಕ್ರಿಯೆಗೆ ಅಡಚಣೆ ಉಂಟಾಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೊದಲನೇ ಪಾಯಿಂಟ್ನಲ್ಲಿ ಈ ಪ್ರಕ್ರಿಯೆ ಮುಗಿಬಹುದು. ಮುಗಿದು ಅಲ್ಲಿ ಮೃತದೇಹ, ಅಸ್ಥಿ ಪಂಜರ ಸಿಗುತ್ತಾ ನೋಡಬೇಕಿದೆ. ಆತ ಕೊಟ್ಟಿರುವಂಥ ದೂರು, ಹೇಳಿಕೆ, ಆರೋಪಗಳನ್ನ ಸಾಬೀತುಪಡಿಸಬೇಕು ಅಂದರೆ ಅಲ್ಲಿ ಶವ ಸಿಗಲೇಬೇಕು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ನೀವು ಬೆಳಗ್ಗೆ ಅಷ್ಟೇ ಹೇಳಿದ್ರಿ, 6 ಅಡಿಗಳವರೆಗೂ ಕೂಡ ಅಗಿಬೇಕಾಗುತ್ತೆ ಮೃತದೇಹ, ಶವ ಅಥವಾ ಅಸ್ಥಿ ಪಂಜರ ಸಿಗಬೇಕು ಅಂದ್ರೆ. 4 ಅಡಿ ಅಗ್ದಿದ್ದಾರೆ, ಬಟ್ ಅಲ್ಲಿ ನೀರಿನ ಕೊರತೆಯಿಂದಾಗಿ ಅಡಚಣೆ ಉಂಟಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ.